Friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೊ ಟೆರೆಸ್ ಮೇಲಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ಹೇಗಿರುತ್ತೆ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ನನ್ನ ಚಾನಲ್ಗೆ ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಟೆರೆಸ್ ಮೇಲೆ ಎಲ್ಲ ಗಿಡಗಳನ್ನ ಹಾಕಿದ್ದೀನಲ್ಲ, ಸೊ ಎಲ್ಲ ಕ್ಲೀನ್ ಮಾಡಬೇಕು, ಇನ್ನೊಂದು ದಿವಸ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ. ಡೈಲಿ ಹೋಗಿ ನಾನು ಸ್ವಲ್ಪ ಕೈ ಆಡಿಸೋದು ಗಿಡಕ್ಕೆ, ಗಿಡಕ್ಕೆ ಬುಡಕ್ಕೆಲ್ಲನೂ ಮಣ್ಣೆಲ್ಲ ಲೂಸ್ ಮಾಡೋದು, ಸೊ ಆ ಥರ ಎಲ್ಲ ಮಾಡ್ತಾ ಇರ್ತೀನಿ. ಹಾಗೆ ಮಣಿ ಪ್ಯಾಂಟ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ಆ ಮನೆ ಅಂದರೆ ನಾನು ಅಲ್ಲೇ ಸಿಂಕ್ ಹತ್ರನೇ ತೋರಿಸ್ಬಿಡ್ತಾ ಇದ್ದೆ. ಇಲ್ಲಿ ನಮ್ಮ ಸಿಂಕ್ ಹತ್ರ ಒಂದು ಸ್ವಲ್ಪ ಪೈಪ್ ಏನೋ ಡ್ಯಾಮೇಜ್ ಆಗಿದೆ. ಸೊ ಹಾಗಾಗಿ ವಾಶ್ರೂಮಲ್ಲೇನ ನಾನು ಕ್ಲೀನಾಗಿ ಎಲ್ಲ ಬಾಟಲ್ಗಳನ್ನು ಈ ಮನೆಗೆ ಬಂದಮೇಲೆ ಎರಡನೇ ಟೈಮ್ ನಾನು ವಾಶ್ ಮಾಡಿ ಚೆನ್ನಾಗಿ ಬರ್ತಾಯಿದೆ. ಮತ್ತು ಬೆಳ್ಳಿ ಥರ ಒಂದು ಹಬ್ಬಸಕ್ಕಂಥೇಳಿ ಮೇಲೆ ಇಟ್ಟಿದ್ದೀನಿ, ಅದನ್ನು ಹೇಗೆ ಬರುತ್ತೆ ನೋಡಬೇಕು. ಹಾಗೆ ಅಂಜಲಿ ಅವಳ ಬಟ್ಟೆಗಳೆಲ್ಲನೂ ಎರಡು ರೂಮ್ ಇದೆ. ಸೊ ಆ ಎರಡು ರೂಮಲ್ಲಿ ಒಂದು ರೂಮಲ್ಲಿ ಅವಳ ಬಟ್ಟೆ ಬೀರುವಲ್ಲೆಲ್ಲ ಜೋಡಿಸ್ಕೊತಾ ಇದ್ಲು. ಸೊ ಹಾಗಾಗಿ ಹಾಲಲ್ಲೇ ಕೂತ್ಕೊಂಡೆಲ್ಲ ಜೋಡಿಸ್ಕೊತಾ ಇದ್ದಾಳೆ. ಇನ್ನು ನಾನು ಬೆಳ್ಳಿ ಸಾಮಾನೆಲ್ಲ ಇತ್ತಲ್ಲ, ಸೊ ಅದೆಲ್ಲನೂ ತ ವಾಶ್ ಮಾಡೋಣ ಅಂತೇಳಿ ತೆಗೆದಿಟ್ಟಿದ್ದೀನಿ. ಸೊ ಯಾವುದ್ರಲ್ಲಿ ವಾಶ್ ಮಾಡ್ಕೊಳ್ತೀನಿ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಮತ್ತು ಬ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೆ.
ಹಾಗೆ ನಾನು ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೆ ಫ್ರೆಂಡ್ಸ್. ಮತ್ತು ಟೈಮ್ ಆಗಿತ್ತು, ನಾನು ಮೆಹಂದಿ ಬೇರೆ ಹಾಕಿದ್ನಲ್ಲ ಹೇರ್ಗೆ. ಸೊ ಇದ್ರದ್ದು ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಯೂಟ್ಯೂಬಲ್ಲಿ. ಸೊ ನೋಡಿ, ಯಾರು ನೋಡಿಲ್ಲ ಅಂದರೆ ತುಂಬಾ ನ್ಯಾಚುರಲ್ ಆಗಿರುವಂಥ ಮೆಹಂದಿ ಪೌಡರ್ಸ್ ಎಲ್ಲ ತೋರಿಸ್ತಾ ಇರ್ತೀನಿ. ಮತ್ತು ನಾನು ಎಲ್ಲ ಕೆಲಸನ ಮುಗಿಸ್ಕೊಂಡಾದ್ಮೇಲೆ ಇವಾಗ ಬಟ್ಟೆಗಳನ್ನ ಒಣಗಾಕಿದ್ದಂದರೆ ಹನ್ನೆರಡುವರೆ ಏನೋ ಆಗಿತ್ತು. ಸುಮಾರು ಬಟ್ಟೆಗಳಿತ್ತು. ಒಂದು ಮೂರ್ನಾಲ್ಕು ದಿವಸ ಮಳೆ ಬೀಳ್ತಾ ಇತ್ತಲ್ಲ, ಸೊ ಹಾಗಾಗಿ ಬಟ್ಟೆಗಳನ್ನ ವಾಶ್ ಮಾಡ್ಕೊಂಡಿರಲಿಲ್ಲ. ಎಲ್ಲ ವಾಶ್ ಮಾಡಿ ಮೇಲೆ ಹೋಗಿ ಒಣಗಾಕ್ಬಿಟ್ಟು ಬಂದ್ವಿ. ಹಾಗೆ ಅಂಜಲಿ ಎಲ್ಲರ ಬಟ್ಟೆನೂ ಸಪ್ರೇಟ್ ಅಂದರೆ ಅವಳ ಬಟ್ಟೆಗಳು ಮಾತ್ರ ಬೀರುವಲ್ಲೆಲ್ಲ ಜೋಡಿಸ್ಕೊತಾವಳೆ. ಎಲ್ಲರ ಬಟ್ಟೆಗಳು ಮಿಕ್ಸ್ ಆಗ್ತಾ ಇರುತ್ತೆ. ನಮ್ಮ ಹಳೆ ಬ್ಲಾಗ್ಸ್ ಅಂದರೆ ಹಳೆ ಮನೆ ಬ್ಲಾಗ್ಸ್ ನೋಡಿರ್ತೀರಲ್ಲ, ಸೊ ಅವಾಗೆಲ್ಲ ನಾನು ತಿಂಗ್ಳಿಗೆ ಒಂದ್ಸರಿ ಎಲ್ಲ ಕ್ಲೀನ್ ಮಾಡಿ ಸೆಟ್ ಮಾಡಬೇಕಾಗಿತ್ತು. ಸೊ ಇವಾಗ ಈ ಮನೆಗೆ ಬಂದು ಹೋಮ್ ಟೂರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡು ಬರ್ತಾಯಿದ್ದೀನಿ ಒಂದು ಕಡೆಯಿಂದ. ಫಸ್ಟು ಅಂಜಲಿ ಬಟ್ಟೆನ ಜೋಡಿಸ್ಕೊಂಡ್ಲು, ಇನ್ನೊಂದು ದಿವಸ ನನ್ನ ಬಟ್ಟೆಗಳು ಜೋಡಿಸ್ಕೊತೀನಿ. ಎಲ್ಲರ ಬಟ್ಟೆಗಳನ್ನೂ ಜೋಡಿಸಿ ಆಮೇಲೆ ರೂಮೆಲ್ಲ ಬಳೆ ಸ್ಟಿಕ್ಕರ್ಸು ಅದೆಲ್ಲನೂ ಹಂಗಂಗೆ ತುಂಬಿಸಿಟ್ಟಿದ್ದೀವಿ ಬ್ಯಾಗಲ್ಲಿ. ಅದೆಲ್ಲ ಬಿ ಓಪನ್ ಮಾಡಲೇ ಇಲ್ಲ ಇನ್ನು. ಸೊ ಇನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಒಂದೊಂದು ಡಬ್ಬಕ್ಕನ್ನ ಹಾಕಿಡಬೇಕು. ಸೊ ಎಲ್ಲನ ಹೋದಾಗ ತಕ್ಷಣಕ್ಕೆ ನಾವು ಹುಡ್ಕುವಂಥ ಸಾಮಾನುಗಳು ನಮಗೆ ಸಿಗಬೇಕು ಅಂದರೆ ಸೊ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಜೋಡಿಸ್ಕೊಳ್ಳೋಣ ಅಂತೇಳಿ ನೋಡಿ ಇವಾಗ ಟೆರೆಸ್ ಮೇಲೆ ಹೋಗಿ ಬಟ್ಟೆಗಳನ್ನ ಕತ್ಲೆ ಅಂದರೆ ಕತ್ಲೆ ಆಗಿತ್ತು. ಹಾಗೆ ಫೋನ್ ಬ್ಯಾಟ್ರಿ ಆನ್ ಮಾಡಿಕೊಂಡು ಬಟ್ಟೆಗಳನ್ನ ಒಣಗಾಕ್ಬಿಟ್ಟು ಬಂದ್ವಿ ನಾನು ಅಂಜಲಿ. ಬೇಗ ಇಬ್ಬರು ಒಣಗಾಕೊಂಡ್ರೆ ಬೇಗ ಆಗ್ಬಿಡುತ್ತೆ, ಒಬ್ಬರೇ ಆದರೆ ಅರ್ಧ ಗಂಟೆ ಆಗ್ಬಿಡುತ್ತೆ. ಅಷ್ಟು ಬಟ್ಟೆಗಳಿತ್ತು. ಪಾಪು ಕೂಡ ನಾವೆಲ್ಲ ಹೋಗ್ತೀವಿ, ನಮ್ಮ ಹಿಂದಿಂದನೇ ಓಡಿ ಬರ್ತಾನೆ. ಸೊ ಹಾಗೆ ತುಂಬ ಅಂದರೆ ತುಂಬಾ ಕೆಲಸ ಇರುತ್ತೆ. ಇಲ್ಲಿಂದ
ಫಸ್ಟ್ ಇದ್ದದ್ದು ಹಳೆ ಮನೆ ಅಂದರೆ ಇಲ್ಲೇ ಹತ್ತಿರ ಇತ್ತು, ಐದು ನಿಮಿಷಕ್ಕೆ ಮನೆಗೆ ಹೋಗ್ಬಿಡ್ತಾ ಇದ್ವಿ. ಇವಾಗ ಸ್ವಲ್ಪ ದೂರ ಹೋಗಿರೋದ್ರಿಂದ ಅರ್ಧ ಗಂಟೆ ಅಂದರೆ ಎಂಟೂವರೆ ಒಂಬತ್ತು ಗಂಟೆ ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಆಗಿಬಿಟ್ಟಿರತ್ತೆ. ಸೊ ಏನು ಕೆಲಸ ಮಾಡೋದು, ಏನು ವಿಡಿಯೋ ಮಾಡೋದು ಅಂತ ಅನಿಸ್ತಾ ಇರುತ್ತೆ ನನಗೆ. ಸೊ ಅದನ್ನೇ ನಾನು ಒಂದೊಂದು ವಿಡಿಯೋನ ಎರಡು ಮೂರು ದಿವಸ ಮಾಡಿಬಿಡ್ತೀನಿ. ಹಾಗೆ ಇವತ್ತಿನ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ದಿಢೀರಂತ ಮಾಡ್ಕೊಳ್ಳುವಂಥ ಚಿಕನ್ ಗ್ರೇವಿನ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಸಾರಿಗಿಂತ ಗ್ರೇವಿಗಳೇ ಜಾಸ್ತಿ ಇಷ್ಟಪಡೋದು. ಸೊ ಹಾಗಾಗಿ ಪಾಪು ಸ್ಕೂಲ್ ಕೂಡ ಹೋಗ್ತಾವನೆ ಇವಾಗ. ಬಾಯ್ ಗುಂಡ, ಬಾಯ್. ನೋಡಿಲ್ಲಿ ಸ್ಕೂಲ್ ಹೋಗ್ತಾ ಇದ್ದಾನೆ. ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ದಾಯ್ತು. ಇವಾಗ ಬಂದು ಸೊ ಅಪರೂಪಕ್ಕೆ ಒಂದ್ಸರಿ ಹಾಕ್ಕೊಳ್ತೀವಿ, ಯಾಕಂದರೆ ಟೈಮೇ ಇರೋದಿಲ್ಲ ಮೆಹಂದಿ ಹಾಕ್ಕೊಳ್ಳೋದಕ್ಕೆ. ಸೊ ಬನ್ನಿ, ಸಿಂಪಲಾಗಿ ಒಂದು ಚಿಕ್ಕದಾಗಿರೋಂಥ ರಂಗೋಲಿನ ಹಾಕಿದ್ದೀನಿ.
आज करे आई आई कर एवढी माणसाला.
ಇವಾಗ ಶಾಂಪೂ ಹಾಕಿ ಹೇರ್ ವಾಶ್ ಮಾಡಿಕೊಂಡೆ, ಮೆಹಂದಿ ಹಾಕ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ ಹಿಂದಿನ ದಿವಸ. ಇವತ್ತು ಶಾಂಪೂ ಹಾಕಿ ಹೇರ್ ವಾಶ್ ಮಾಡಿಕೊಂಡು, ಇವತ್ತು ಮಂಗಳವಾರ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಲೈಟಾಗಿ ಹಾಗೇನೆ ಹೂವು ಒಣಗಿರೋದೆಲ್ಲ ತೆಗೆದು ಪಾಪು ಜೊತೆ ಆಟ ಆಡ್ತಾ ಇರ್ತಾನೆ. ಪೂಜೆಗಳನ್ನ ಮಾಡಿಕೊಂಡು ಆಮೇಲೆ ಅಡುಗೆನ ಮಾಡ್ಕೋಬೇಕು. ಸೊ ಹಾಗಾಗಿ ಫಸ್ಟ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಸುಮಾರು ಟೈಮ್ ಆಗೋಯ್ತು, ಯಾಕಂದರೆ ಐಟಮ್ ಕೂಡ ಬಂದಿತ್ತಲ್ವ, ಸ್ವಲ್ಪ ಲೇಟ್ ಆಗೋಯ್ತು ಮನೆಗೆ ಹೋಗುವಷ್ಟರಲ್ಲಿ. ಹಂಗೂ ಪೂಜೆ ಮಾಡಲೇಬೇಕಾಗತ್ತೆ. ಸೊ ನಾನು ಬೆಳಿಗ್ಗೆ ನಮ್ಮ ಮನೆಯವ್ರು ಮಾಡಿರ್ತಾರೆ, ಸಂಜೆ ನಾನು ಮನೆಗೆ ಹೋದ್ಮೇಲೆ ಪೂಜೆನ ಕೆಲವೊಂದು ದಿವಸ ನನಗೆ ಬೆಳಿಗ್ಗೆ ಬೇಗ ಏಳೋಕ್ಕಾಗಲ್ಲ ಅಂತೇಳಿ ಸಂಜೆ ಟೈಮೇ ಜಾಸ್ತಿ ಪೂಜೆ ಮಾಡೋದು. ನಾನು ಯಾವಾಗೂ ಸಂಜೆನೇ ಪೂಜೆ ಮಾಡಿರ್ತೀನಿ. ಸೊ ಮಿನಿ ಬ್ಲಾಗ್ಸಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಪೂಜೆ ಬ್ಲಾಗ್ಸ್ ಎಲ್ಲನೂ. ಸೊ ಎಲ್ಲ ಬ್ಲಾಗ್ಸ್ಗಳನ್ನು ನೋಡಿ ಮತ್ತು ನಿಮ್ಮ ಅನಿಸಿಕೆಗಳೆಲ್ಲ ಅನಿಸಿಕೆಗಳೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ನೋಡಿ ಪಾಪು ಕೂಡ ಇವಾಗ ಡ್ಯಾನ್ಸ್ ಮಾಡ್ಕೋತಾ ಇದ್ದ. ನಾನು ಕಾಪಿ ರೈಟಿಂಗ್ ಬರುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿದ್ದೀನಿ. ಸೊ ವಿಷ್ಣು ಸರ್ ಅವ್ರದ್ದು ಸಾಂಗ್ ಬರ್ತಾಯಿತ್ತು, ಸೊ ಅದಕ್ಕೆ ಅವನು ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಹಾಗಾಗಿ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಮತ್ತು ಇವತ್ತಿನ ರೆಸಿಪಿ ಪೂರ್ತಿ ನೋಡಿ, ತುಂಬಾ ದಿಢೀರಂತ ಮಾಡ್ಕೊಳ್ಳುವಂಥ ಚಿಕನ್ ಗ್ರೇವಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ಚಿಕನ್ ತೊಗೊಬಂದಿದ್ವಿ, ಅರ್ಧ K G chicken. So fry ಮಾಡ್ಕೊಳ್ಳೋಣ ದಿಢೀರಂತ ಬೇಗ ಆಗುವಂಥ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡ್ಕೊಂಡು ಬನ್ನಿ. ಇವಾಗ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಅದು ಒಂದೇ ಒಂದು ಚಿಕ್ಕ ಈರುಳ್ಳಿ ಹಾಕ್ತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ಸಾಸಿವೆ ಚೆನ್ನಾಗಿರುತ್ತೆ ಸಾಸಿವೆ ಹಾಕ್ಕೊಂಡ್ರೆ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ಕೂಡಲೇ ಸ್ವಲ್ಪ ಅಚ್ಕ ಇದು ಕಾಶ್ಮೀರಿ ಚಿಲ್ಲಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ಎಣ್ಣೆಗೆ. ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಗ್ರೇವಿ ಅಂಥೇಳಿ.
ದಿಢೀರಂತ ಮಾಡ್ಕೊಬೋದು, ತುಂಬಾ ಫಾಸ್ಟಾಗಿ ಆಗುತ್ತೆ ಈ ಅಡುಗೆ. ಮತ್ತು ಇಲ್ಲಿ ಚಿಕನ್ಗೆ ಕ್ಲೀನಾಗಿ ಚಿಕನ್ ವಾಶ್ ಮಾಡಿ ನಾನು ಗರಂ ಮಸಾಲ ಮತ್ತು ಅದಕ್ಕೆ ಚಿಕನ್ ಮಸಾಲ ಹಾಕಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ ಇಷ್ಟನ್ನು ಹಾಕಿ ಆಲ್ರೆಡಿ ನಾನು ಚಿಕನ್ ಮೇಲೆ ಹಾಕಿಟ್ಟಿದ್ದೀನಿ. ಸೊ ಈ ಥರ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ನಾನು ಮಸಾಲೆ ರುಬ್ಕೊಂಡು ಬರೋ ಅಷ್ಟರಲ್ಲಿ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಇವಾಗ ಚಿಕನ್ಗೆ ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ಕಡಿಮೆ ಉರಿ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲೆ ಎಲ್ಲನೂ ಈ ಥರ ಬಿಟ್ಬಿಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಎಣ್ಣೆ ಬಿಡೋವರೆಗೂ ಫ್ರೈ ಆಗ್ತಾ ಇರಲಿ. ಸಖತ್ ಟೇಸ್ಟಿಯಾಗಿರುತ್ತೆ. ಗರಮಯ್ಯ. ಇಲ್ಲಿ ಸ್ವಲ್ಪ ಗಸಗಸೆ ಹಾಕಿದ್ದೀನಿ ರುಬ್ಬೋದಕ್ಕೆ. ಸ್ವಲ್ಪ ಕೊತ್ತಂಬರಿ ಪುದೀನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ದಪ್ಪದ ಈರುಳ್ಳಿ, ಎರಡು ಟೊಮ್ಯಾಟೊ, ಸ್ವಲ್ಪ ಕಸ್ತೂರಿ ಮೇಥಿ ಮತ್ತು ಸ್ವಲ್ಪ ಶುಂಠಿ ಜಾಸ್ತಿ ತಗೊಂಡಿದ್ದೀನಿ, ಕೊಬ್ಬರಿ, ಸ್ವಲ್ಪ ಸ್ವಲ್ಪ ಕಡಲೆಪಪ್ಪು, ಫುಲ್ಲು ಗಡ್ಡೆ ಇದು ಹಾಕಿದ್ದೀನಿ ನಾನು ಬೆಳ್ಳುಳ್ಳಿ. ಯಾಕಂದರೆ ಇವಾಗ ಚಳಿಯಲ್ಲಿ ಬೆಳ್ಳುಳ್ಳಿ ಶುಂಠಿ ಅದೆಲ್ಲ ಜಾಸ್ತಿ ಯೂಸ್ ಮಾಡಬೇಕಲ್ಲ, ಸೊ ಹಾಗಾಗಿ ಬೆಳ್ಳುಳ್ಳಿ ಶುಂಠಿ ಜಾಸ್ತಿ ಹಾಕಿದ್ದೀನಿ. ನೋಡಿ, ಇಷ್ಟೇ ಇಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ಚಕ್ಕೆ ಲವಂಗ ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಬರ್ತೀನಿ ಫಸ್ಟು. ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಚಿಕನ್ ಎಲ್ಲನೂ ರುಬ್ಬಿರೋಂಥ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ಮಸಾಲೆನೇ ರುಬ್ಬಿರೋದ್ರಿಂದ ಸೊ ಇದು ಕೂಡ ಒಂದು ಎರಡು ನಿಮಿಷ ಹಾಗೆ ಫ್ರೈ ಆಗ್ತಾ ಇರಲಿ ಇದೇ ಚಿಕನ್ ಜೊತೆಗೆ. ಆಮೇಲೆ ನಾನು ನೀರು ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಇವಾಗ ಮಸಾಲೆ ಎಲ್ಲ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೀರು ಹಾಕೊಳ್ಳೋಣ ಮಿಕ್ಸಿ ಜಾರ್ ತೊಳೆದು. ಸೊ ಎಷ್ಟು ನೀರು ಬೇಕಾಗುತ್ತೆ ನೋಡ್ಕೊಂಡು ಸಾರು ಬೇಕಂದರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ನೀ ಗ್ರೇವಿ ನಾನು ಮಾಡ್ಕೋತಾ ಇದ್ದೀನಿ, ಸೊ ಹಾಗಾಗಿ ನೀರು ಒಂದು ಲೋಟ ಫುಲ್ ಹಾಕಿದ್ದೀನಿ. ಬೇಯಬೇಕಲ್ಲ ಚಿಕನು, ಸೊ ಹಾಗಾಗಿ ಇದು ಬೇಯ್ತಾ ಇರಲಿ, ಚೆನ್ನಾಗಿ ಬೇಯ್ದು ಎಣ್ಣೆ ಮೇಲೆ ತೇಲಬೇಕು ಅಲ್ಲಿ ಗಂಟ ಇದನ್ನು ಬೇಯಿಸ್ಕೊಳ್ಳೋಣ. ರೈಸ್ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಇದು ಗ್ರೇವಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ, ಯಾಕಂದರೆ ಎಣ್ಣೆಲಿ ಕೂಡ ಹತ್ತು ನಿಮಿಷ ಬೆಂದಿದೆ, ಇನ್ನೊಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ನೀರು ಅದ್ರ ಮೇಲೆ ಎಣ್ಣೆ ತೇಲೋವರೆಗೂ ಬೇಯಿಸ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳೋಣ, ಇಲ್ಲ ಜಾಸ್ತಿ ಒಂದೊಂದು ಸರಿ ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ಇಷ್ಟು ಸಾಕು. ಓಕೆ, ಇದೊಂದು ಹತ್ತು ನಿಮಿಷ ಕುದೀಲಿ, ಹತ್ತು ಹದಿನೈದು ನಿಮಿಷ. ಆಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬೆಂದಿದೆ, ಗ್ರೇವಿ ಯಾವ ಥರ ಬಂತು ಅಂತೇಳಿ. ಸೊ ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚಳಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ಈ ಥರ ಗ್ರೇವಿ. ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಮತ್ತು ಅವಾಗವಾಗ ತಿರ್ಗಿಸ್ಕೋತಾ ಇರಬೇಕು. ಸೊ ರೆಡಿ ಆಯಿತು ನೋಡ್ಬೋದು ಫ್ರೆಂಡ್ಸ್. ಕರೆಕ್ಟಾಗಿ ಹತ್ತು ನಿಮಿಷಕ್ಕೆ ಇದು ಗ್ರೇವಿ ರೆಡಿ ಆಯಿತು. ನೋಡಿ, ಇಷ್ಟು ತಿಕ್ಕಾಗಿ ಆಗುತ್ತೆ, ತುಂಬ ಟೇಸ್ಟಿ ಇರುತ್ತೆ. ಸೊ ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಸೊ ಇವಾಗ ಚಳಿಯಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ, ಚಕ್ಕೆ ಲವಂಗ, ಸೊ ಈ ಥರ ಆದಾಗ ಶೀತಗಳಾಗಲ್ಲ, ತುಂಬಾ ಬೆಚ್ಚಗಿರ ಇರ್ತೀವಿ. ಹಾಗಾಗಿ ನೋಡಿ ಅಷ್ಟೇ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಚಿಕನ್ ಗ್ರೇವಿ ರೆಡಿ ಆಯಿತು.
ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು, ಸರ್ವ್ ಮಾಡಿದ್ದೀನಿ. ಹೇಗಿರುತ್ತೆ ಅಂತ ಹೇಳಿ ನೀವು ಟ್ರೈ ಮಾಡಿ, ಮತ್ತು ತಪ್ಪದಿರ ಕಮೆಂಟ್ ಮಾಡಿ, ಓಕೆನಾ? ಸಖತ್ ಟೇಸ್ಟಿ, ರುಚಿಯಾಗಿರುತ್ತೆ.
ಕತ್ರಾಚಿ.
ಬಿಸಿ ಅನ್ನಕ್ಕೆ ಸೊಪ್ಪು ಸಖತ್ತಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಊಟ ಮಾಡಿಬಿಟ್ಟು ಮತ್ತೆ ಹೋಗಿ ಮೇಲೆ ಟೆರೆಸ್ ಮೇಲೆ ಬಟ್ಟೆನ ಒಣಗಾಕ್ಬಿಟ್ಟು ಬರಬೇಕು. ಸೊ ಇನ್ನು ಸುಮಾರು ಕೆಲಸ ಇದೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಬನ್ನಿ, ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನಮ್ಮ ಚೇತು ಊಟ ಹಾಕೋತಾವನೆ. ಚೇತ. ಸೊ ಎಲ್ಲ ಕೆಲಸನ ಮುಗಿಸ್ ಸೊಸೈಟಿ ಅಕ್ಕಿ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಇವತ್ತು ಕೂಡ ದೋಸೆಗೆ ನೆನೆಸ್ಕೋತಾ ಇದ್ದೀನಿ. ಒಂದು ಕೆ ಜಿ ಅಕ್ಕಿ ಮತ್ತು ಐವತ್ತು ಗ್ರಾಮ್ ಆಗುವಷ್ಟು ತೊಗರಿಬೇಳೆ ಮತ್ತು ಐವತ್ತು ಗ್ರಾಮ್ ಅಷ್ಟು ಮೆಂತೆ, ಐವತ್ತು ಗ್ರಾಮ್ ಅಷ್ಟು ಗ್ರಾಮ್ ಉದ್ದಿನಬೇಳೆ, ಒಂದು ಸ್ವಲ್ಪ ಅವಲಕ್ಕಿ ಲಾಸ್ಟಲ್ಲಿ ಹಾಕ್ಕೊಂಡು ಇದನ್ನು ಫುಲ್ ಓವರ್ ನೈಟ್ ನೆನೆಸಿ, ನೆಕ್ಸ್ಟ್ ಡೇ ಕೂಡ ಮಧ್ಯಾಹ್ನವರೆಗೂ ನೆನೆಸಿ, ನಾನು ಬೆಳಿಗ್ಗೆ ಎದ್ದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಅಂಥೇಳಿ ಮತ್ತೆ ಹಾಗೆ ಮಲ್ಕೊಂಡ್ಬಿಟ್ವಿ. ಎಲ್ಲ ಕ್ಲೀನಾಗಿ ತೊಳೆದು ವಾಶ್ ಮಾಡಿ ನೆನೆ ಹಾಕಿ ಇನ್ನು ಅಂಗಡಿಗೆ ಹೊರಡಬೇಕು ಅಂಥೇಳಿ ಬೆಳಿಗ್ಗೆ ಎದ್ದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆನೇ ಎದ್ದು ಇವಾಗ ಹೋಗ್ತಾ ಇದ್ವಿ ಅಂಗಡಿಗೆ. ಆರು ಗಂಟೆ ಆಗಿದೆ ನೋಡಿ. ಇನ್ನೂ ದೀಪ ದೀಪ ಉರಿತಾನೆ ಇದೆ, ನೈಟ್ ಹಚ್ಚಿದೆ ಅಲ್ಲ. ಸೊ ಅದು ಮತ್ತು ದೋಸೆ ಕೂಡ ನೆನೆಸಿದ್ದೀನಿ ಇವತ್ತು. ಓವರ್ ನೈಟ್ ಫುಲ್ಲು ಅಕ್ಕಿನ ನೆಂದಿತ್ತು, ಒಂದು ಸ್ವಲ್ಪ ನೀರು ಕಡಿಮೆ ಆಗಿತ್ತು ಅಂತ ಹೇಳಿ ಮತ್ತಷ್ಟು ಸ್ವಲ್ಪ ನೀರು ಹಾಕಿ ಕ್ಲೋಸ್ ಮಾಡಿ ಇಟ್ಟು ಹೋಗ್ತೀನಿ. ಮಧ್ಯಾಹ್ನ ಹಂಗೆ ನಮ್ಮ ಮನೆಯವ್ರು ಬಂದು ಮಿಷಿನ್ಗೆ ಹಾಕಿಸ್ಕೊಂಡ್ ಬರ್ತಾರೆ. ಹಾಗೆ ನಾನು ಸ್ವಲ್ಪ ಕಾಫಿನ ಕುಡಿದ್ಬಿಟ್ಟು ಇನ್ನು ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ನಿನ್ನೆ ಐಟಮ್ ಬಂತು, ಲೇಟಾಗಿ ಅಂಗಡಿ ಕ್ಲೋಸ್ ಮಾಡಿದ್ವಿ ಅಂತ ಹೇಳಿದ್ವಲ್ಲ, ಸೊ ಫುಲ್ ಐಟಮ್ ಬಂತು ನಿನ್ನೆ. ಇದೆಲ್ಲ ಜೋಡಿಸ್ಬಿಟ್ಟು ಇವತ್ತು ನೋಡಿ ಏನು ಕೆಲಸ ಇಲ್ಲ, ಬೆಳಿಗ್ಗೆನೇ ಅಂಗಡಿ ಓಪನ್ ಮಾಡಿಬಿಟ್ಟು ಆರಾಮ್ಸೆ ಕುತ್ಕೊಂಡಿದ್ದೀನಿ ಟೀ ಕುಡಿದ್ಬಿಟ್ಟು. ಇವಾಗ ತೋರಿಸಿ ಎಷ್ಟು ಐಟಮ್ ಅಂದರೆ ಬರೀ ನೀರು ಜ್ಯೂಸಿಂದನೇ ನಮ್ಮ ಅಂಗಡಿ ಫುಲ್ ಆಗೋದು. ಸೊ ಫುಲ್ ಇದ್ರೇ ಒಂಥರ ಚೆನ್ನಾಗಿರುತ್ತಲ್ವ, ಖಾಲಿ ಖಾಲಿ ಇದ್ದರೆ ನೋಡಿ ಚೆನ್ನಾಗಿ ಅನಿಸಲ್ಲ. ನೋಡಿ ಇವಾಗ ಫುಲ್ಲು
ನೈಟು ಸುಮಾರು ಐಟಮ್ಗಳು ಬಂತು. ಸೊ ಹಾಗಾಗಿ ನೈಟು ನಾನು ಹೋಗಿ ಪೂಜೆ ಮಾಡ್ಕೊಳ್ಳೋದೆಲ್ಲ ತುಂಬಾ ಲೇಟ್ ಆಗೋಯ್ತು. ನೋಡಿ, ಇಷ್ಟೆಲ್ಲ ಐಟಮ್ ನೆಕ್ಸ್ಟ್ ಡೇ ಬೆಳಿಗ್ಗೆ ಬಂದು ತೋರಿಸ್ತಾ ಇದ್ದೀನಿ. ಇಷ್ಟೊಂದೆಲ್ಲ ಐಟಮ್ಗಳು ಬಂತು. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗೋಣ ಫ್ರೆಂಡ್ಸ್. ನಿಮ್ಗೆ ವಿಡಿಯೋ ನಾನು ಇಷ್ಟ ಆದರೆ like and share and comment ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತೀನಿ. See in the next vlog. Thank you.